ನಮಸ್ತೆ ಫ್ರೆಂಡ್ಸ್, All in One ಅಡ್ಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಏನು ಮಾಡ್ತಾ ಇದ್ದೀರಾ ಸವಿತಾ?
ಇವತ್ತಿನ ರೆಸಿಪಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಮಿಕ್ಸ್ ಕಾಳಿನ ಸಾಂಬಾರು ಮಾಡ್ತಿದ್ದೀವಿ. ಇದು ಕಾಳು ಏನೇನು ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ, ಹೆಸರು ಕಾಳು ಮತ್ತು ನೆನೆಸಿಟ್ಟಿರೋ ಕಡಲೆಕಾಳು ಮತ್ತು ಅಳಸುಂಡೆ ಕಾಳು ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂಥ ಆಲೂಗಡ್ಡೆನ ಬೇಯಿಸಿ ಸಾಲ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀವಿ.
ಕಾಳಿಗೆ ಏನೇನು ಹಾಕ್ಕೊಂಡಿದ್ದೀರಾ ಸವಿತಾ? ಮಿಕ್ಸು. ಓ ಸೂಪರ್, ಚೆನ್ನಾಗಿ ಹೆಲ್ದಿ ಹೆಲ್ದಿ
ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ತನಕ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹೆಲ್ದಿ ಫುಡ್ಡು,
ಎಲ್ಲ ಹೆಲ್ದಿ ಕಾಳುಗಳು ತುಂಬ ನೆನೆಸಿಟ್ಟಿರೋಂಥ.
ಪ್ರೋಟೀನ್ ಇರೋವಂಥ ಕಾಳುಗಳು, ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ.
ಓಕೆ ಓಕೆ ಸವಿತಾ, ನೆಕ್ಸ್ಟ್ ಏನೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀರಾ ಸಾಂಬಾರಿಗೆ?
ಇದಕ್ಕೆ ಏನೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ ಅಂತಂದರೆ, ಮೊದಲಿಗೆ ಟೊಮೆಟೊ, ಅದು ಟೊಮೆಟೊ, ಕೊಬ್ಬರಿ, ಒಣ ಕೊಬ್ಬರಿನಾದರೂ ಆಯಿತು ಅಥವಾ ಹಸಿ ಕೊಬ್ಬರಿನಾದ್ರು, ಹಸಿ ಕಾಯಿ ಯಾವುದಾದ್ರೂ ಓಕೆ.
ಓಕೆ ಸವಿತಾ.
ಸ್ವಲ್ಪ ಕೊತ್ತಂಬರಿ ಮತ್ತು ಈರುಳ್ಳಿ, ಖಾರದ ಪುಡಿ, ಸಾಲ್ಟ್, ಒಣಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಮತ್ತು ಸಾಸಿವೆ ಒಗ್ಗರಣೆಗೆ, ಅರಿಶಿನ ಪುಡಿ, ಆಯಿಲ್. ಇಷ್ಟು.
ಮತ್ತು ಇದಕ್ಕೆ ಸವಿತಾ ನೀವು ಚಕ್ಕೆ ಲವಂಗ ಒಬ್ಬೊಬ್ರು ಹಾಕ್ತಾರಲ್ವ, ಆ ಥರ ಹಾಕಲ್ವಾ ನೀವು?
ಅಂದರೆ ಅದನ್ನು ಹಾಕಲ್ಲ ಈ ಸಾಂಬಾರಿಗೆ, ಗೊತ್ತಿಲ್ಲ ಅದು ಹಾಕಿದ್ರೆ ಯಾವ ಥರ ಟೇಸ್ಟ್ ಬರುತ್ತೆ ಅಂತ.
ಓ
ಅದನ್ನು ಒಂದಿನ ಟ್ರೈ ಮಾಡೋಣ. ಬಟ್ ಈ ಥರ ಮಾಡೋದ್ರಿಂದ ಸಿಂಪಲಾಗಿರುತ್ತೆ, ಬೇಗನೆ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ.
ಓಕೆ ಓಕೆ.
ಈ ಬೇಸಿಗೆಗೆ ಮಸಾಲೆ ತಿನ್ನೋಕ್ಕಾಗಲ್ಲ, ಮತ್ತು ಗ್ಯಾಸ್ಟ್ರಿಕ್ ಇರೋರೆಲ್ಲ ತಿನ್ನೋಕ್ಕಾಗಲ್ಲ.
ಓ, ಈ ಬಿಸಿಲಲ್ಲಿ ಮಸಾಲೆನೂ ತಿನ್ನೋಕ್ಕಾಗಲ್ಲ ಬಿಡಿ ಸವಿತಾ ಅವರೇ. ಹಾಂ, ಓಕೆ ಓಕೆ,
ಹಾಗಾಗಿ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಒಂದ್ಸಲ ಟ್ರೈ ಮಾಡಿ ನೋಡೋಣ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಬನ್ನಿ. ಓಕೆ ಓಕೆ ಸವಿತಾ, ಇವಾಗ ಸಾಂಬಾರು ಹೇಗೆ ಮಾಡ್ತೀರಾ ಅಂತ ನೋಡೋಣ ಬನ್ನಿ ಸವಿತಾ, ತೋರಿಸಿ ಯಾವ ಥರ ಮಾಡ್ತೀರಾ ಸಾಂಬಾರು.
ಓಕೆ, ಬನ್ನಿ ಇವತ್ತು ಸಾಂಬಾರು ಮಾಡೋಣ.
ಒಳ್ಳೆ ವಿಟಮಿನ್ ಆಗಿರೋಂಥ ಹೆಲ್ದಿ ಕಾಳುಗಳ ಸಾಂಬಾರು ಮಾಡ್ತಾ ಇದ್ದೀರಾ.
ಕಾಳುಗಳ.
ಬನ್ನಿ ಸವಿತಾ ಹೋಗೋಣ.
ಸರಿ, ಓಕೆ, ಬನ್ನಿ.
ಜಾರ್ ತೊಗೊಂಡ್ಬಿಟ್ಟು ಈ ಜಾರಲ್ಲಿ ಏನೇನು ಹಾಕ್ತೀರಾ ಸವಿತಾ?
ಹಾಂ, ಈ ಜಾರಿಗೆ ಮೊದಲನೇದಾಗಿ ಕೊಬ್ಬರಿ
ಓಕೆ ಸವಿತಾ, ನಾನು ಸಾಂಬಾರು ಕಲ್ತಂಗೆ ಆಗ್ತಾ ಇದೆ.
ಹಾಕ್ತಿದ್ದಾರೆ.
ಎಲ್ಲ ಹಾಕ್ಬಿಡ್ಲಾ ಸವಿತಾ?
ಕೊಬ್ಬರಿ ಇಲ್ಲ, ಸ್ವಲ್ಪ ಉಳಿಸ್ಕೊಳ್ಳಿ, ಜಾಸ್ತಿ ಆದರೆ ಚೆನ್ನಾಗಿರಲ್ಲ.
ಹಾಂ ಓಕೆ. ಮತ್ತೆ ನೆಕ್ಸ್ಟ್ ಏನು ಹಾಕ್ಬೇಕು ಸವಿತಾ?
ಕೊಬ್ಬರಿ, ನೆಕ್ಸ್ಟು ಸ್ವಲ್ಪ ಈರುಳ್ಳಿ.
ಅಷ್ಟು ಒಗ್ಗರಣೆಗೆ ಬಿಡ್ಲಾ?
ಹಾಂ, ಈರುಳ್ಳಿ ಸ್ವಲ್ಪ.
ಓಕೆ, ನೆಕ್ಸ್ಟ್
ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳಿ.
ಖಾರದ ಪುಡಿ ಹಾಕೊಳ್ಳ ನೋಡಿ ಸವಿತಾ, ಸಾಕಷ್ಟು.
ಖಾರದ ಪುಡಿ ಜೊತೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ ಬೇಕು ಅಂದರೆ.
ಒಗ್ಗರಣೆಗೆ ಹಾಕೋನ್ವಂತೆ ಬಿಡಿ ಅಲ್ವಾ?
ಸರಿ, ಓಕೆ. ನೆಕ್ಸ್ಟು ಟೊಮೆಟೊ ಹಾಕ್ಕೊಳ್ಳಿ.
ಓಕೆ ಸವಿತಾ.
ಹಾಗೆ ಸಾಂಬಾರು ಪೌಡರ್ ಬೇಕು. ಸಾಂಬಾರು ಪೌಡರ್.
ಇದು ಸಾಂಬಾರು ಪುಡಿ ಎಲ್ಲ ಅಂಗಡಿ ಶಾಪಲ್ಲಿ ತೊಗೊಂಬಂದಿದ್ದ, ನೀವು ಮನೇಲಿ ಮಾಡಿದ್ದ?
ಇಲ್ಲ ಇಲ್ಲ, ನಾವು ಮನೆಯಲ್ಲೇ ಮಾಡೋದು ಸಾಂಬಾರು ಪೌಡರು.
ಒಂದು ದಿವಸ ತೋರಿಸ್ಕೊಡಿ ಸವಿತಾ ಅವರೇ ಸಾಂಬಾರು ಪುಡಿ ಮಾಡೋದನ್ನು.
ಸಾಂಬಾರು ಪೌಡರ್ ಮಾಡೋದು ಹೇಗೆ ಅಂತ ಒಂದಿನ ವೀಡಿಯೋ ಮಾಡೋಣ.
ಓಕೆ ಸವಿತಾ.
ಇವಾಗ ಬೇಸಿಗೆ ಆಗಿರೋದ್ರಿಂದ ಈ ಟೈಮಲ್ಲಿ ಖಾರದ ಪುಡಿ, ಸಾಂಬಾರು ಪುಡಿ ಮಾಡಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಬೇಕು.
ಹಾಂ, ಎಲ್ಲ ಮಸಾಲೆ ಕಾಳುಗಳನ್ನೆಲ್ಲ ಬಿಸಿಲಲ್ಲಿ ಒಣಗಿಸ್ಬಿಟ್ಟೆ. ಓಕೆ ಸವಿತಾ, ನೆಕ್ಸ್ಟ್ ಏನು ಹಾಕಬೇಕು?
ಇಷ್ಟೇ, ಇದಕ್ಕಿನ್ನೇನಿಲ್ಲ, ಇಷ್ಟೇ ಸಿಂಪಲಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳೋಣ ನುಣ್ಣಗೆ ಇವಾಗ.
ಓಕೆ ಸವಿತಾ.
ಓಕೆ, ಇವಾಗ ಇದನ್ನು ನೀಟಾಗಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ.
ಓಕೆ ಸವಿತಾ, ಮಾಡಿ.
ಓಕೆ ಸವಿತಾ, ಇವಾಗ ಗ್ರೈಂಡ್ ಆಯಿತು ಮಸಾಲೆ ಎಲ್ಲ.
ಓಕೆ, ಈ ಥರ ನೀಟಾಗಿ ಸಣ್ಣಗೆ.
ಈ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಇರ್ಲಾ?
ಹಾಂ, ಓಕೆ, ಇಷ್ಟು ಈ ಥರ ನುಣ್ಣಗಾಗಿದೆ, ಕರೆಕ್ಟಾಗಿದೆ ಇವಾಗ.
ಓಕೆ, ಗ್ಯಾಸ್ ಆನ್ ಮಾಡೋಣ ಸವಿತಾ.
ಓಕೆ ಓಕೆ, ಇವಾಗ ಇದಕ್ಕೆ ನೆಕ್ಸ್ಟು ಆಯಿಲ್ ಹಾಕೊಳ್ಳೋಣ. ನೆಕ್ಸ್ಟು ಇವಾಗ ಇದಕ್ಕೆ ಆಯಿಲ್ ಹಾಕೊಳ್ಳೋಣ.
ಓಕೆ ಸವಿತಾ, ಎಷ್ಟು ಹಾಕ್ಲಿ ಆಯಿಲು?
ಆಯಿಲ್
ಒಂದು 3 ಸ್ಪೂನಷ್ಟು ಹಾಕ್ಲಾ?
ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಬೇಕಾಗತ್ತೆ.
ಸರಿ, ಓಕೆ. ನೆಕ್ಸ್ಟ್ ಏನು ಹಾಕ್ಬೇಕು ಸವಿತಾ?
ನೆಕ್ಸ್ಟು ಜೀರಿಗೆ ಸಾಸಿವೆ ಹಾಕೋಣ.
ಓಕೆ
ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು.
ಓಕೆ. ಎಣ್ಣೆ ಕಾಯ್ದ್ಮೇಲೆ
ಎಣ್ಣೆ ಕಾಯ್ತಾ ಇದೆ.
ಅದಿಲ್ಲ ಎಣ್ಣೆ. ಅದಾಗಿ ಸಾಸಿವೆ ಹಾಕ್ಕೊತಾ ಇದ್ದೀನಿ ಸವಿತಾ.
ಸಾಸಿವೆ ಮತ್ತು ಜೀರಿಗೆ
ಓಕೆ ಸವಿತಾ.
ಸ್ವಲ್ಪನೇ ಹಾಕ್ಕೊಂಡ್ರಿ. ನೆಕ್ಸ್ಟು ಸ್ವಲ್ಪ ಕರಿಬೇವು. ಕರಿಬೇವು ಆದಷ್ಟು ಹಸಿ ಇರೋದು ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಒಣಮೆಣ್ಸಿನ್ಕಾಯಿ ಹಾಕೋಣ.
Okay okay
ಒಣಮೆಣ್ಸಿನ್ಕಾಯಿ ನೆಕ್ಸ್ಟ್. ಇವಾಗ ಈ ಥರ ನೀಟಾಗಿ ಎಲ್ಲ ಒಗ್ಗರಣೆ ಆಗಿದ ತಕ್ಷಣ ನೆಕ್ಸ್ಟು ನಾವು ರುಬ್ಬಿಡ್ಕೊಂಡಿರ್ತೀವಲ್ಲ ಆ ಮಿಶ್ರಣನ ಹಾಕೋಣ.
ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು
ಸ್ವಲ್ಪ ನೀರು ಹಾಕಿ ನೀಟಾಗಿ ಘಮ ಘಮ ಅಂತಿದೆ ಇವಾಗ.
ಹಾ ಘಮ ಘಮ ಅಂತ ಫ್ಲೇವರ್ ಬರ್ತಾ ಇದೆ ಸವಿತಾ ಅವರೇ.
ಇದು ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ಎಣ್ಣೆನಲ್ಲೇ ಬೇಯಿಸ್ಕೊಳ್ಳೋಣ. ಒಂದು 5 ಮಿನಿಟ್ಸ್ ಆದರೂ ಎಣ್ಣೆನಲ್ಲಿ ಬೇಯಿಸ್ಕೊಳ್ಳೋಣ.
ಸವಿತಾ, ನಿಮ್ಮೂರ್ ಕಡೆ ಇದೇ ತರನಾ ಸಾಂಬಾರ್ ಮಾಡೋದು?
ಹಾಂ ನಂದಿನಿ, ಇದೇ ಥರನೇ ಸಾಂಬಾರು ಮಾಡೋದು, ಹುಳಿ ಸಾಂಬಾರು.
ಹಾ ಹಾ,
ಅಂದರೆ ಮಸಾಲ ಸಾಂಬಾರು ಅದು ಬೇರೆ ಥರ ಮಾಡ್ತಾರೆ, ನಾವು ಹುಳಿ ಸಾಂಬಾರು ಅಂದರೆ ಇದೇ ಥರನೇ ಮಾಡೋದು ನಮ್ಮ ಸೈಡು.
ಅದನ್ನೆಲ್ಲ ಹುರಿದ್ ಬಿಟ್ಟು ಮಾಡ್ತೀರ ನಾವು ಈರುಳ್ಳಿ ಎಲ್ಲ. ಹಾ, ಇಲ್ಲಿ ಬೆಂಗಳೂರಲ್ಲೂ ಇದೇ ತರ ಮಾಡ್ತಾರೆ ಹುಳಿ ಸಾಂಬಾರು. ಬಟ್ ಇದು ಈಸಿಯಾಗಿ ಕ್ವಿಕ್ ಆಗಿ ತುಂಬಾ ಟೇಸ್ಟಿಯಾಗಿ.
ಈಸಿಯಾಗಿ ಟೇಸ್ಟಿಯಾಗಿಯೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ನಮ್ಮ ಸೈಡೆಲ್ಲ ಇದೇ ಥರನೇ ಸಾಂಬಾರುಗಳು ಮಾಡೋದು.
ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸವಿತಾ ಅವ್ರೆ ಸಾಂಬಾರ್.
ಅಂದರೆ ಕೆಲವ್ರಿಗೆ ಮಸಾಲ ಸಾಂಬಾರು ಇಷ್ಟ ಆಗಲ್ಲ, ಮತ್ತು ಬೇಸಿಗೆಲಿ ಮಸಾಲ ಸಾಂಬಾರು ತಿನ್ನೋಕ್ಕಾಗಲ್ಲ.
ಹಾ,
ಆ ಟೈಮಲ್ಲಿ ಈ ಥರ ಸಾಂಬಾರುಗಳು ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ.
ಹಸಿ ಫ್ಲೇವರ್ ಹೋಗೋವರೆಗೂ ಬೇಯಿಸ್ಬೇಕಾ?
ಹಸಿ ಸ್ಮೆಲ್ ಹೋಗೋ ತನಕ ಹಾಗೆ ಬೇಯಿಸ್ಕೊಂಡು ಆಮೇಲೆ ನಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಮಾಡ್ಕೊಂಡು.
ನಿಮ್ಮೂರ್ ಕಡೆ ಎಲ್ಲ ಏನ್ ಫೇಮಸ್ ಸವಿತಾ ಅವ್ರೆ?
ನಮ್ಮ ಸೈಡೆಲ್ಲ ಸಿಕ್ಕಾಪಟ್ಟೆ ಹೋಳಿಗೆ ಫೇಮಸ್ಸು, ಹೋಳಿಗೆ ಸಾಂಬಾರು ಫೇಮಸ್ಸು.
ಓಹೋ, ಹಂಗಂದ್ರೆ ಈ ಸತಿ ಯುಗಾದಿ ಹಬ್ಬಕ್ಕೆ ಹೋಳ್ಗೆ ಮಾಡೋಣವಾ?
ಫುಲ್ ಜೋರು. ಮಾಡೋಣ ಮಾಡೋಣ. ನಿಮ್ಮ ಸೈಡ್ ಏನು ಫೇಮಸ್ ಇದೆ?
ನಮ್ಮೂರ ಹತ್ರ ಎಲ್ಲ ಜೋಳದ ಪಲ್ಯ, ಬದನೆಕಾಯಿ ಎಣ್ಗಾಯಿ ಪಲ್ಯ, ಆಮೇಲೆ ಹಪ್ಪಳ, ಸಂಡಿಗೆ,
ಹಾಂ ಹಾಂ, ಅವೆಲ್ಲ ಮಾಡೋಣ.
ಆ ಥರ ಫೇಮಸ್. ಒಂದು ದಿವಸ ಜೋಳದ ರೊಟ್ಟೆ, ಎಣ್ಗಾಯಿ ಪಲ್ಯ, ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಕೆಂಪು ಚಟ್ನಿ, ಈ ಥರ.
ಅದೆಲ್ಲ ನಮ್ಮ ವ್ಯೂವರ್ಸ್ಗೋಸ್ಕರ ಮಾಡೋಣ. ಚಟ್ನಿಗಳು ಪಲ್ಯಗಳು ಭಾರಿ ಫೇಮಸ್ಸು ನಿಮ್ಮ ಕಡೆ.
ಹಾಂ ಸವಿತಾ,
ರೊಟ್ಟಿಗಂತೂ ಪ್ರತಿದಿನ ಪಲ್ಯ ಇರಬೇಕು.
ತುಂಬ ಚೆನ್ನಾಗಿರುತ್ತೆ.
ವೆರೈಟಿ ವೆರೈಟಿ ಪಲ್ಯ, ಕಾಳಿನ ಪಲ್ಯಗಳು.
ಒನ್ ಡೇ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಹಾಕೋಣ.
ನಮ್ಮ ಸೈಡೆಲ್ಲ ನೋಡ್ರಿ ಮಟನ್ನು ಚಿಕನ್ನು ಅಷ್ಟೇ. ಅದು ಬಿಟ್ಟರೆ ತರಕಾರಿ ಸಾಂಬಾರು ಕಡಿಮೆ.
ನಮ್ಮ ಕಡೆ ಎಲ್ಲ ಬದನೆಕಾಯಿ, ಚಿಕನ್ನು, ಬೆಂಡೆಕಾಯಿ, ಜಿಂಗೆ ಮೀನು.
ಮಟನ್ ಮಾಡೋಣ ನಾನ್ ವೆಜ್ಜು ನೆಕ್ಸ್ಟ್.
ಹಾಂ, ಓಕೆ ಓಕೆ ಸವಿತಾ ಅವರೇ, ಮಾಡೋಣ.
ಹಾಂ, ಮಾಡೋಣ. ಈಗ ಬೇಯ್ತಾ ಇದೆ ಚೆನ್ನಾಗಿ.
ಹಾಂ, ಚೆನ್ನಾಗಿದೆ.
ಸಾಲ್ಟ ಸ್ವಲ್ಪ ಸಾಲ್ಟ್ ಹಾಕೋಣ ಅದಕ್ಕೆ, ಎಷ್ಟು ಬೇಕಷ್ಟು ಹಾಕೋಣ.
ಇವಾಗ ಸವಿತಾ ಅವರೇ, ಸ್ವಲ್ಪ ಸಾಲ್ಟ್ ಹಾಕೋಣ.
ಹಾಂ, ಸಾಲ್ಟ್ ಹಾಕೋಣ, ಆಮೇಲೆ ನೋಡ್ಕೊಂಡು ಹಾಕೋಣ ಸ್ವಲ್ಪ ಬೇಕು ಅಂದರೆ.
ಹಾಂ ಸರಿ, ಓಕೆ. ಇಷ್ಟಿರ್ಲಾ?
ಇವಾಗ ಇಷ್ಟು ಇರಲಿ, ನೆಕ್ಸ್ಟ್ ನೋಡ್ಕೊಂಡು ಹಾಕೋಣ.
ಸರಿ, ಓಕೆ.
ಇದು ಸಾಂಬಾರು ಆದಷ್ಟು ಸ್ವಲ್ಪ ತೆಳುಗೂ ಇರಬಾರ್ದು, ಗಟ್ಟಿನೂ ಇರಬಾರ್ದು, ಮೀಡಿಯಮಲ್ಲಿ ಇರಬೇಕು.
ಹಾಂ ಹಾಂ, ಇವಾಗ ಇದನ್ನ ಒಂದು ಸ್ವಲ್ಪ ಇದು ಹಸಿ ಫ್ಲೇವರ್ ಹೋಗ್ಲಿ,
ಸ್ವಲ್ಪ ಹೊತ್ತು ಇನ್ನೂ ಸ್ವಲ್ಪ ಬೇಯಲಿ ನೀಟಾಗಿ, ಅಲ್ಲಿ ತನಕ ಪ್ಲೇಟ್ ಮುಚ್ಚಿಬಿಡೋಣ.
ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡ್ಲಾ ಸವಿತಾ?
ಹಾಂ, ಓಕೆ.
ಸರಿ, ಓಕೆ. ಓಕೆ ಅವರೇ, ಬೆಂದಿದೆ ಇವಾಗ.
ಘಮ ಘಮ ಅಂತಿದೆ.
ಹಾಂ, ಇದಕ್ಕೆ
ನೆಕ್ಸ್ಟು ಇದಕ್ಕೆ ನಾವು ಬೇಯಿಸಿ ಇಟ್ಕೊಂಡಿರ್ತೀವಲ್ಲ ಆಲ್ರೆಡಿ ಕಾಳನ್ನ, ಆ ಬೇಯಿಸಿಟ್ಕೊಂಡಿರೋ ಅಂಥ ಕಾಳನ್ನ ಇದ್ರೊಳಗಡೆ ಹಾಕಿ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡೋಣ.
ಹಾಂ ಹಾಂ ಹಾಂ, ಓಕೆ. ನೀರು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ಲಾ?
ಕಾಳುಗಳು ಹಾಂ ಬೆಂದಿರೋ ನೀರು ಅದನ್ನ ಹಾಕಬೇಕು. ಅದು ಹಾಕಿದ್ರೇ ಇನ್ನೂ ಟೇಸ್ಟ್ ಇರುತ್ತೆ. ಅದು ಮಸಾಲೆ ಜೊತೆ ಸ್ವಲ್ಪ ಹೊತ್ತು ಕುದೀಲಿ ಚೆನ್ನಾಗಿ.
ಕುದೀತಾ ಇದೆ ಸವಿತಾ, ಸಾಂಬಾರ್ ರೆಡಿ ಆಗಿದೆ ಇವಾಗ.
ಓಕೆ, ಸಾಂಬಾರು ಫುಲ್ ನೀಟಾಗಿ ರೆಡಿ ಆಗಿದೆ.
ಇವಾಗ ಮುದ್ದೆ, ರೈಸ್ ಎಲ್ಲ.
ಮುದ್ದೆಗೆ ರೈಸಿಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ. ಅದು ಕಾಳೆಲ್ಲ ಫುಲ್ ಸ್ಮ್ಯಾಶ್ ಆಗೋ ಥರ ಬೇಯಿಸ್ಕೊಂಡ್ರೆ ಇನ್ನೂ ರುಚಿಯಾಗಿ ಬರ್ಬೇಕಂದ್ರೆ ಸ್ಮ್ಯಾಶ್ ಆಗೋ ಥರನೇ ಬೇಯಿಸ್ಕೋಬೇಕು ಕಾಳುಗಳು. ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಸವಿತಾ ಅವರೇ ನೋಡಿ, ಇವಾಗ ಸಾಂಬಾರ್ ಚೆನ್ನಾಗಿ ಕುದೀತಾ ಇದೆ. ಕುದ್ದು ಮನೆ ತುಂಬ ಎಲ್ಲ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ.
ಓಕೆ,
ಮೇಲ್ಗಡೆ ಮನೆ ಆಂಟಿ ಕೇಳ್ತಾ ಇದ್ದಾರೆ ಏನ್ ಸ್ಮೆಲ್ಲು ಅಂತ. ನಂದಿನಿ ಸವಿತಾ.
ಅಷ್ಟು ಘಮ ಘಮ ಅಂತಿದ್ಯಾ ಸಾಂಬಾರು ನಮ್ಮದು?
ಇವಾಗ ಇದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ ಸವಿತಾ.
ಹಾಂ ಸರಿ, ಲಾಸ್ಟಿಗೆ ಫೈನಲ್ ಆಗಿ ಕೊತ್ತಂಬರಿನ ಮೇಲ್ಗಡೆ ಹಾಕೋಣ. ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ.
ಕುದೀತಾ ಇದೆ ಸವಿತಾ, ಸಾಂಬಾರ್ ರೆಡಿ ಆಗಿದೆ ಇವಾಗ.
ಓಕೆ, ಸಾಂಬಾರು ಫುಲ್ ನೀಟಾಗಿ ರೆಡಿ ಆಗಿದೆ.
ಇವಾಗ ಮುದ್ದೆ, ರೈಸ್ ಎಲ್ಲ.
ಮುದ್ದೆಗೆ ರೈಸಿಗೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ. ಅದು ಕಾಳೆಲ್ಲ ಫುಲ್ ಸ್ಮ್ಯಾಶ್ ಆಗೋ ಥರ ಬೇಯಿಸ್ಕೊಂಡ್ರೆ ಇನ್ನೂ ರುಚಿಯಾಗಿ ಬರ್ಬೇಕಂದ್ರೆ ಸ್ಮ್ಯಾಶ್ ಆಗೋ ಥರನೇ ಬೇಯಿಸ್ಕೋಬೇಕು ಕಾಳುಗಳು. ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.